Hi, welcome back to my channel. ಎಲ್ಲರೂ ಹೆಂಗದೀರಿ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ಮನೇಲೇ ನಾವು ಮನೇಲಿರೋಂಥ ಅಡುಗೆ ಮನೆಯ ಪದಾರ್ಥಗಳನ್ನ ಬಳಸ್ಕೊಂಡು ತಲೆಗೆ ಶಾಂಪು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಿದ್ದು, ಹಾಗಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಕೂದಲು ಯಾವುದೇ ಥರ ಉದುರಬಾರ್ದು, ದಟ್ಟವಾಗಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ನೀವು ಎಣ್ ಆ ಶಾಂಪೂನ ಮನೇಲೇ ತಯಾರು ಮಾಡ್ಕೋಬೋದು. ನಾನು ಇದನ್ನು ಇವಾಗ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಹೇರು ತುಂಬ ಉದುರ್ತಾ ಇದೆ, ಹಾಗಾಗಿ ನಾನು ಕೂದಲನ್ನ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಕಟ್ ಮಾಡಿಸ್ಕೊಂಡು ಬಂದು ಇವತ್ತಿನಿಂದ ನಾನು ಹೇರ್ ಕೇರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಲಿವರಿ ಆದಮೇಲೆ ನನ್ನ ಕೂದಲು ತುಂಬ ಹೇರ್ ಫಾಲ್ ಆಗ್ತಾಯಿತ್ತು, ಹಾಗಾಗಿ ನಾನು ಇದನ್ನು ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ಸೊ ಇದಕ್ಕೇನೇನು ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇದಕ್ಕೇನಪ್ಪ ಬೇಕು ಅಂದರೆ, ನೋಡಿ, ಮೆಂತೆಕಾಳು, ಇದಕ್ಕೆ ಮೆಂತೆಕಾಳು ಬೇಕು. ಆಮೇಲೆ ಇದು ಅಂಟಾಳ್ಕಾಯಿ. ಸೊ ಇದರಲ್ಲಿ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ. ಸೊ ಅಂಟಾಳ್ಕಾಯಿನ ತೊಗೋಬೇಕು. ಮತ್ತು ಸ್ವಲ್ಪ ಇದು ಅಗಸಿ ಬೀಜ. ಸೊ ಇದನ್ನು ತೊಗೋಬೇಕು. ನಾನು ಇದನ್ನು ನಾನು ಇದನ್ನು ನಿನ್ನೆ ರಾತ್ರಿ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಸೊ ಇವಾಗ ನೋಡಿ ಈ ಥರ ಆಗಿದೆ, ಉಬ್ಕೊಂಡು ಬಂದಿದೆ. ಸೊ ಈ ಥರ ಆಗಿದೆ. ಇಷ್ಟು ಐಟಮ್ಸ್ ಬೇಕು. ನೀವು ಈ ಮೆಂತೆಕಾಳನ್ನು ಹಿಂದಿನ ರಾತ್ರಿ ಸೊ ಈ ಥರ ನೆನೆ ಹಾಕಿದರೆ ಈ ಥರ ಉಬ್ಕೊಂಡು ಬರುತ್ತೆ. ಸೊ ಇದನ್ನು ಅಂಟಾಳ್ಕಾಯಿ ಜೊತೆಗೇ ಬಿಸಿನೀರಲ್ಲಿ ನೆನೆ ಹಾಕಬೇಕು. ಈಗ ಇವು ಇದರಲ್ಲಿರೋ ಬೀಜಗಳನ್ನ ನಾನು ಹೊರಗೆ ತೆಗಿತೀನಿ. ಓಕೆ ನೋಡಿ, ಎಲ್ಲ ಬೀಜನೆಲ್ಲ ತೆಗೆದಾಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ಬೀಜಗಳನ್ನೆಲ್ಲ ತೆಗೆದಿದ್ದೀನಿ. ಸೊ ಈ ಥರ ಇವಾಗಲೇ ಇಷ್ಟೊಂದು ಬುರ್ಗ್ ಬಂದಿದೆ. ಸೊ ಇದರಲ್ಲಿ ಮೆಂತೆಕಾಳು ಮಿಕ್ಸ್ ಆಗಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ. ಬೀಜ ಎಲ್ಲ ತೆಗಬೇಕು.
ನೋಡಿ, ಒಂದು ಜಾರ್ನ ತಗೊಂಡು ಅದಕ್ಕೆ ನಾನು ಮೆಂತೆಕಾಳು ಮತ್ತು ಅಂಟಾಳಕಾಯಿ ಮಿಕ್ಸ್ ಆಗಿರೋದನ್ನ ನಾನು ಹಾಕ್ಕೊಂಡು ರುಬ್ಕೊತೀನಿ. ಓಕೆ, ಈ ನೀರನ್ನ ಎಸಿಬೇಡಿ, ಬೇಕಾದಷ್ಟು ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ನೋಡಿ, ಇದನ್ನು ಈ ಥರ ನಾನು ಪೇಸ್ಟಾಗಿ ರುಬ್ಕೊಂಡೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಪೇಸ್ಟ್ ಆಗಬೇಕು. ರುಬ್ಕೊಂಡು ಬಂದಿದೆ ನೋಡಿ ಇದು. ಸೊ ಈಗ ನೆಕ್ಸ್ಟು ತೋರಿಸ್ತೀನಿ. ಚೆನ್ನಾಗಿ ಈ ಥರ ಈ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಈ ಅಗಸೆ ಬೀಜಗಳನ್ನ ನಾವು ಜೆಲ್ ತಯಾರಿಸ್ಕೋಬೇಕು. ಜೆಲ್ನ ತಯಾರಿಸ್ಕೊಳ್ಳೋಣ ಈಗ ಬನ್ನಿ.
ನೋಡಿ, ನಾನು ಈ ಅಗಸೆ ಬೀಜನ ತೊಗೊಂಡಿದ್ದೀನಿ. ಸೊ ಇದನ್ನ ನಾವೀಗ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಒಂದು ಪಾತ್ರೆನ ತಗೊಂಡು ಇದು ಹಾಕಬೇಕು. ನೋಡಿ, ಇಷ್ಟು ಅಗಸೆ ಬೀಜನ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದಷ್ಟು ಸ್ವಲ್ಪ ನೀರು ಹಾಕೋಣ. ನೋಡಿ, ಇದಕ್ಕೆ ನಾನು ನೀರು ಹಾಕ್ಕೊಂಡು ಬಂದಿದ್ದೀನಿ. ಈಗ ಸ್ಟವ್ ಅಂಟಿಸಿ ಇದನ್ನು ಸ್ಟವ್ ಮೇಲಿಟ್ಟು ಇದು ಜೆಲ್ ತಯಾರು ಮಾಡೋಣ. ಇವಾಗ ಮೊದಲಿಗೆ ಸ್ಟವ್ ಅಂಟಿಸೋಣ. ಸೊ ಈ ಪಾತ್ರೆನ ಇಡೋಣ. ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಒಂದು ಪಾತ್ರೆನ ತಗೊಂಡು ಇದಕ್ಕೆ ಅಗಸಿ ಬೀಜವನ್ನು ಹಾಕಿ ನೀರು ಹಾಕಿ ಇದನ್ನು ಸ್ಲೋ ಉರಿಯಲ್ಲಿ ನಾನು ಇದನ್ನು ಬೇಯಿಸ್ತಾ ಇದ್ದೀನಿ. ಇದನ್ನು ಜೆಲ್ ತೆಗಿಬೇಕು ಇವಾಗ. ಇದರಲ್ಲಿರೋ ಜೆಲ್ ಬರುತ್ತೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನು ಇದೊಂದು ಬಟ್ಲು ಮತ್ತು ಜಾರ ಫುಲ್ ತುಂಬಿದೆ. ಮೆಂತೆಕಾಳು ಮತ್ತು ಅಂಟಾಳುಕಾಯಿ ನಾವು ನೆನೆ ಹಾಕಿದ್ದನ್ನ ಮಿಕ್ಸಿಗೆ ಹಾಕಿದ್ದೀನಿ. ಇದು ನನಗೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಆಗುತ್ತೆ. ಸೊ ಇದು ನಾನು ಸ್ಟೋರ್ ಮಾಡಿ ಇಡ್ಬೋದು. ಮಿನಿಮಮ್ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ನಾನು ಇದನ್ನ ಇಟ್ಕೊಂಡು ವೀಕ್ಲಿ ಟೂ ಟೈಮ್ಸ್ನ ನಾವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಹಾಗೆ ಬಿಟ್ಟು ಒಣಗೋಗ್ಬಿಟ್ಟು ಆಮೇಲೆ ಹೆಡ್ ವಾಶ್ ಮಾಡಬೇಕು. ಸೊ ಈ ಥರ ಮಾಡ್ಕೊತ ಹೋದರೆ ಏನಿಲ್ಲ ಅಂದರೂ ಒಂದು ಆರು ತಿಂಗಳುಗಳ ಕಾಲ ಇದನ್ನು ಇದನ್ನೇ ಟ್ರೈ ಮಾಡಿದರೆ ನಿಮ್ಮ ಕೂದಲು ಉದುರೋದಿಲ್ಲ, ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ದಟ್ಟವಾಗಿ ಉದ್ದವಾಗಿ ಚೆನ್ನಾಗಿ ಸೊಂಪಾಗಿ ಕೂದಲು ಬೆಳೆಯುತ್ತೆ. ಸೊ ನೋಡಿ, ನಾನೀಗ ಇದನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಸೊ ಇದನ್ನು ನಾನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನನಗಿದು ಒಂದು ತಿಂಗಳಷ್ಟು ಬೇಕು ಅಂತ ಇಷ್ಟೊಂದು ಮಾಡ್ಕೊಂಡಿದ್ದೀನಿ ನಾನು. ಒಮ್ಮೆಗೆ ಒಂದು ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೋತೀನಿ ನಾನು. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಈ ಜೆಲ್ ಬಂದಮೇಲೆ ನೆಕ್ಸ್ಟ್ ನಾನು ಇದನ್ನು ಏನು ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನು ಈ ಥರ ಇದನ್ನು ಕೈ ಆಡಿಸ್ತಾ ಇದ್ದೀನಿ. ಸೊ ಇನ್ನೂ ನೀರಿದೆ, ಜೆಲ್ ಬಂದಿಲ್ಲ. ಕಡಿಮೆ ಉರಿಯಲ್ಲಿ ನಾವು ಇದನ್ನು ಜೆಲ್ ತಯಾರಿಸ್ಕೋಬೇಕು. ಜೋರಾಗಿ ಉರಿ ಇಟ್ಕೋಬೇಡ್ರಿ, ನೀರೆಲ್ಲ ಹರ್ತೋಗ್ಬಿಡುತ್ತೆ, ಜೆಲ್ ಬಿಡೋದಿಲ್ಲ, ಸೀದೋಗ್ಬಿಡುತ್ತೆ. ಸೊ ನಿಧಾನ ಉರಿಯಲ್ಲಿ ಅದು ಕುದೀಲಿ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಹೆಂಗೆ ಕುದೀತಾ ಇದೆ. ಇದೇ ಥರ ನಿಧಾನ ಉರಿಯಲ್ಲಿ ಕುದ್ರೆ ಇದು ಜೆಲ್ ತಯಾರಾಗುತ್ತೆ. ಸೊ ಸ್ವಲ್ಪ ಈಗ ಜೆಲ್ ಬರ್ತಾ ಇದೆ ನೋಡಿ, ಇಲ್ಲಿ ಲಾಸ್ಟಿಗೆ ಬೀಳುತ್ತೆ ನೋಡಿ. ಇನ್ನೂ ತುಂಬ ಜೆಲ್ ಬಿಡಬೇಕದು. ನಿಧಾನ ಉರಿಯಲ್ಲಿ ಹೀಗೆ ಜೆಲ್ ತಯಾರಿಸ್ಬೇಕು ಇದನ್ನು. ನೋಡಿ, ನಿಧಾನ ಉರಿಯಲ್ಲಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಿದು. ನೋಡಿ, ನನ್ನ ಮುದ್ದು ಮಗ ತಾರಕ್ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ. ಕ್ಯಾಮ್ರಾ ಕಂಡ್ರೆ ತುಂಬ ಖುಷಿ ಪಡ್ತಾನೆ ನೋಡಿ. ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್. ನೋಡಿ, ಇವರೇ ನಮ್ಮ ಯೂಟ್ಯೂಬ್ ಚಾನಲ್ನ ಕ್ಯಾಮ್ರಾಮ್ಯಾನು. ಇವಾಗ ಇನ್ನೂ ಚಿಕ್ಕವರಿದ್ದಾರೆ, ಬೆಳ್ತಾ ಬೆಳ್ತಾ ಇವ್ರಿಗೆ ಕ್ಯಾಮ್ರಾ ಹಿಡಿಯೋಕೆ ನಾವು ಇವ್ರಿಗೆ ಕೊಡೋದು. ಇವಾಗಿನ ಅವರು ಕ್ಯಾಮ್ರಾ ಚೆನ್ನಾಗಿ ಪೋಸ್ ಕೊಡ್ತಾರೆ. ತಾರಕ್ ಹಾಯ್ ಮಾಡು, ಹಾಯ್ ಹಾಯ್. ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇದೆಲ್ಲ ಅಗಸೆ ಬೀಜ ಜೆಲ್ ಬಿಟ್ಕೊಂಡಿದೆ, ಕಾಣಿಸ್ತಿದೆ ಅನ್ಕೊಂತೀನಿ ನೋಡಿ. ಇವಾಗ ಏನು ಮಾಡಬೇಕಪ್ಪ ಅಂದರೆ, ಇವಾಗ ಫುಲ್ಲು ಸ್ಲಿಮ್ಮಲ್ಲಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಉರಿನ ನಾವು ಇವಾಗ ಇಲ್ಲಿ ರುಬ್ಕೊಂಡಿರೋಂತಹ ಮೆಂತೆಕಾಳು ಹಾಗೂ ಅಂಟ್ವಾಳಕಾಯಿಯ ಪೇಸ್ಟನ್ನು ಇದಕ್ಕೆ ಹಾಕಬೇಕು. ನೋಡಿ, ನಾನು ರುಬ್ಕೊಂಡಿರೋಂಥದ್ದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಾಕಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಬುರುಗಿದೆ ಇವಾಗಲೇ ಆಲ್ರೆಡಿ. ಸೊ ಇದನ್ನು ನಾವು ಇವಾಗ ನಾನು ಇದನ್ನು ಚೆನ್ನಾಗಿ ತಿರುಗಬೇಕು. ಸೊ ಸ್ವಲ್ಪ ಕೈ ವಾಶ್ ಮಾಡ್ಕೊಂಡ್ಬರ್ತೀನಿ ನಾನು. ಒಂದು ನಾವು ಚೆನ್ನಾಗಿ ಈ ಥರ ತಿರುಗಬೇಕು. ಇಕ್ಲ ಇಟ್ಕೊಂಡು ನಾವು ಚೆನ್ನಾಗಿ ತಿರ್ಕೋಬೇಕು ಫ್ರೆಂಡ್ಸ್. ಸೊ ಜೆಲ್ ಒಳಗೆ ಮಿಕ್ಸ್ ಆಗ್ಬೇಕು ಫ್ರೆಂಡ್ಸ್ ಅದು. No side effect. ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಈ ಪೇಸ್ಟ್ನ ಹಚ್ಕೋಬೋದು. ಫ್ರೆಂಡ್ಸ್ ಇವಾಗ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನಾನು ನೀರು ಹಾಕ್ತಾ ಇದ್ದೀನಿ ಇದಕ್ಕೆ. ಚೆನ್ನಾಗಿ ಕುದಿಬೇಕಿದು. ಫ್ರೆಂಡ್ಸ್ ಈ ಥರ ಆಗಬೇಕು. ಸೊ ಚೆನ್ನಾಗಿ ಕುದಿಲಿ.
ನೋಡಿ, ಇದು ಯಾವ ಥರ ಉಕ್ಕು ಬರ್ತಾ ಇದೆ, ಯಾವ ಥರ ಕುದೀತಾ ಇದೆ. ಈ ಥರ ಕುದಿಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕುದ್ಮೇಲೆ ನೆಕ್ಸ್ಟ್ ಇದನ್ನು ಏನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೊ ಇದನ್ನು ನಾನಿವಾಗ ಇದನ್ನು ನಾನೀಗ ಸೋಸ್ಕೋಬೇಕು ತಣ್ಣಗೆ ಮಾಡಿ. ಸೊ ಇದು ಚೆನ್ನಾಗಿ ಕುದೀಲಿ, ಉಕ್ಕು ಬರ್ತಾ ಇದೆ ಫ್ರೆಂಡ್ಸ್. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಬಿಡಬೇಕು. ನೋಡಿ, ಉಕ್ಕು ಬಂದು ಚೆಲ್ತಾ ಇದೆ. ಸೊ ಇದು ಆಗಿದೆ ಅಂತ ಅರ್ಥ. ಸೊ ನಾನು ಇವಾಗ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿ ಒಂದು ತೆಳುವಾದ ಬಟ್ಟೆಯಿಂದ ಇದನ್ನು ನಾನು ಶೇಖರಿಸಿ ಇಟ್ಕೋತೀನಿ. ಸೊ ಇದನ್ನು ಸೋಸ್ತೀನಿ. ಸೊ ಬನ್ನಿ ಸೋಸೋಣ. ನೋಡಿ ಫ್ರೆಂಡ್ಸ್, ಈ ಥರದ್ದೊಂದು ವೈಟ್ ಕಲರ್ ಬಟ್ಟೆ ತಗೋಬೇಕು. ಇದಕ್ಕಿಂತ ತೆಳ್ಳಗಿದ್ರೂ ಪರವಾಗಿಲ್ಲ, ಒಟ್ಟು ಇದನ್ನ ಸೋಸ್ಬೇಕಷ್ಟೇ. ಈ ಥರ ಬಟ್ಟೆನ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಹಾಕೊಂಡು ನಾನು ಸೋಸ್ಬೇಕು. ಆದ್ರೆ ಬರೀ ಈಗ ಸ್ವಲ್ಪ ಕೈಗತ್ತಿದೆ, ಅದನ್ನ ಉಜ್ಕೊಂಡು ತೋರಿಸ್ತೀನಿ. ನೋಡಿ ಹೆಂಗ್ ಬುರುಗ್ ಆಗ್ತಿದೆ ಅಂತ. ನೋಡಿ, ಈ ತರ ಬುರುಗ್ ಬರುತ್ತೆ. ಇದೇನೋ ಮಂದಿಗಿದೆ ಫ್ರೆಂಡ್ಸ್, ಇದಕ್ಕೆ ನೀರು ಹಾಕಿ ಇನ್ನೂ ಹಿಂಗೆ ಬುರುಗ್ ಮಾಡಿದ್ರೆ ಗುಳ್ಳೆ ಗುಳ್ಳೆ ಬುರುಗ್ ಬರುತ್ತೆ. ಇದನ್ನ ತಲೆಗೆ ವಾಶ್ ಮಾಡ್ಕೋಬೇಕು. ಕೂದಲು ಚೆನ್ನಾಗಿ ಸಾಫ್ಟ್ ಸಿಲ್ಕಿ ಹೇರ್ ಆಗ್ತವ, ಆಮೇಲೆ ದಟ್ಟವಾಗಿ ಬೆಳೆಯುತ್ತಾವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದನ್ನ ಸೋಸಿದೀನಿ. ಈ ತರ ಬರ್ಬೇಕದು. ಇದು ಅಗಸೆ ಬೀಜ, ಆಮೇಲೆ ಇದು ಮೆಂತೆ ಕಾಳು ಹಾಕಿದ್ವಲ್ಲ ನೋಡಿ, ಇದೇ ಪ್ಯೂರ್ ಶಾಂಪೂ. ನೋಡಿ, ಈ ತರ ಶಾಂಪೂ ರೆಡಿ ಆಯಿತು. ಇದನ್ನ ನಾವು ವೀಕ್ಲಿ ಟೂ ಟೈಮ್ಸು ಹೇರ್ಗೆ ಹಾಕೊಂಡು ನಲವತ್ತೈದು ನಿಮಿಷ ಅದನ್ನ ಒಣಗೋಕ್ ಬಿಟ್ಟು ಆಮೇಲೆ ನಾವು ನೀರು ಉಗುರು ಬೆಚ್ಚಗಿನ ನೀರಿನಿಂದ ಇದನ್ನ ವಾಶ್ ಮಾಡಬೇಕು. ಸೊ ನೋಡಿ, ಈ ಕೈಗೆ ಹತ್ತಿದೆ, ಹಿಂಗೆ ಬುರುಗ್ ಬರುತ್ತೆ ನೋಡಿ. ಇದನ್ನ ಚೆನ್ನಾಗಿ ಹೇರ್ಗೆ ಹಚ್ಕೊಂಡು ವಾಶ್ ಮಾಡ್ಕೋಬೇಕು. ನಾನು ಫೋಟೋ ನೋಡ್ರಿ, ಫೈನಲಿ ನಾನು ಇದನ್ನು ರೆಡಿ ಮಾಡಿದೆ. ಈ ಶಾಂಪೂನ ನೀವು ಯೂಸ್ ಮಾಡ್ಬೋದು. ಸೊ ನಾನು ನಿಮಗೆ ಯಾವ ಥರ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ.
ಓನಪ್ಪ ಸುಮ್ಮಕ ಸುಮ್ಮಕ ಜೋಲಾಲಿ ಮಕ್ಕಳಪ್ಪ ಜೋಲಾಲಿ ಅಲಗಮ್ಮ ಅಲಗಂಡ ಕಟ್ಟಲಾಲಿ ಮಕ್ಕಳ ಬಜ್ಜಿ.
ನೋಡಿ, ಈ ಥರ ರೂಟಿಗೆ ಹಚ್ಚಬೇಕು. ಸೊ ಈ ಥರ ಸೆಕ್ಷನ್ ಸೆಕ್ಷನ್ ಎಲ್ಲ ತೆಗೆದ್ಬಿಟ್ಟು ನಾವು ರೂಟಿಗೆ ಅಪ್ಲೈ ಮಾಡಿಕೊಂಡು ಬರಬೇಕು. ಸೊ ನೋಡಿ, ಒಂದು ಸೈಡೆಲ್ಲ ಅಪ್ಲೈ ಮಾಡಾಯಿತು. ಸೊ ಚೆನ್ನಾಗಿ ನಾನು ರೂಟಿಗೆಲ್ಲ ಅಪ್ಲೈ ಮಾಡಾಯಿತು. ಸೊ ಎರಡು ಸೈಡು ನಾನು ಏನು ಮಾಡಿದೆ ನೋಡಿ, ಹೆಂಗೆ ಬುರುಗ್ ಬರುತ್ತೆ. ಸೊ ಇದನ್ನು ನಾನು ಚೆನ್ನಾಗಿ ಅಪ್ಲೈ ಮಾಡಿಕೊಂಡೆ ರೂಟ್ಗೆ, ಹೇರ್ಸಿಗೆ ಹಚ್ತಾ ಇದ್ದೀನಿ. ಇದರಿಂದ ನಿಮ್ಮ ಕೂದಲು ಬುಡ ಗಟ್ಟಿ ಆಗುತ್ತೆ, ಹಾಗೆ ಕೂದಲು ಬೆಳವಣಿಗೆಗೂ ತುಂಬ ಸಹಾಯವಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಇದನ್ನು ತಲೆಗೆ ಅಪ್ಲೈ ಮಾಡ್ಕೊಂಡಾಯಿತು. ಇದನ್ನು ನಾನು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಬಿಟ್ಟು ಅನಂತರ ನೀವು ಹೇರ್ ವಾಶ್ ಮಾಡಬೇಕು. ಯಾವುದೇ ಥರ ಶಾಂಪು ಗಿಂಪು ಏನೂ ಬಳಸಬೇಡಿ, ಹಾಗೆ ಬಳಸಿ. ಯಾಕಂದರೆ ಅದರಲ್ಲಿ ಮೆಂತೆಕಾಳು ಅಂಟಳ್ಕಾಯಿ ಇರೋದ್ರಿಂದ ಅದು ತಾನೇ ಬುರುಗಾಗುತ್ತೆ. ಸೊ ಇದನ್ನು ನಾನು ನಲ್ವತ್ತು ನಿಮಿಷ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಕಾಲ ಹಾಗೆ ಬಿಡ್ತೀನಿ ಒಣಗೋಕ್ಕೆ. ಸೊ ಬಿಟ್ಟು ಹೇರ್ ವಾಶ್ ಮಾಡ್ಕೊಂಬರ್ಬೇಕು. ಸೊ ಸೊ ನೋಡಿ ಫ್ರೆಂಡ್ಸ್, ನಾನು ಹೇರ್ ವಾಶ್ ಮಾಡ್ಕೊಂಬಂದೆ. ಸೊ ಕೂದಲು ಚೆನ್ನಾಗಿ ಒಣಗಿಸ್ಕೋಬೇಕು ಬಿಸಿಲಲ್ಲಿ ನಿಂತ್ಕೊಂಡು. ಸೊ ಒಣಗಿಸ್ಕೊಂಡು ಬರ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ನಾನು ಇವಾಗ ತಲೆ ವಾಶ್ ಮಾಡಿಕೊಂಡು ಕೂದಲು ಒಣಸ್ಕೊಂಡು ಬಂದೀನಿ. ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಹೇರ್ಸು ನೋಡಿ. ಸೊ ನೋಡಿ ಎಷ್ಟು ಮಿಂಚುತ್ತಾ ಇದೆ. ಸೊ ತುಂಬ ಈಡಾಗಿ ಬರುತ್ತೆ ಫ್ರೆಂಡ್ಸ್, ಹೇರ್ಸು ಸ್ಟ್ರಾಂಗ್ ಆಗಿರುತ್ತೆ. ಸೊ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಶಾಂಪೂ ಮಾಡೋದು ಹೇಗೆ ಅಂತ ಹೇಳ್ಕೊಟ್ನಲ್ವಾ, ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೀವು ಮನೇಲಿ ಟ್ರೈ ಮಾಡಿ ಹೇರ್ ಕೇರ್ನ ಮಾಡ್ಕೊಳ್ಳಿ. ಕೂದಲು ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದ್ರೆ ಕಡಿಮೆ ಆಗುತ್ತೆ, ಒಳ್ಳೆ ರಿಸಲ್ಟ್ ಇದೆ. ಸೊ ಇದನ್ನ ಒಂದ್ಸಲ ಎರಡು ಸಲ ಹಾಕೊಂಡು ಬಿಡಬೇಡಿ, ನಿರಂತರವಾಗಿ ಒಂದು ಮೂರರಿಂದ ನಾಲ್ಕು ತಿಂಗಳು ಆದ್ರೂ ನೀವು ಇದೇ ಥರ ನೀವು ರೊಟೀನ್ನ ಪಾಲಿಸ್ತಾ ಬಂದರೆ ಹೇರ್ ದಟ್ಟವಾಗಿ ಬೆಳೆಯುತ್ತೆ, ಆಮೇಲೆ ಉದುರೋದು ಕಡಿಮೆ ಆಗಿ ಚೆನ್ನಾಗಿ ಗಟ್ಟಿಯಾಗಿ ಇರುತ್ತೆ, ತುಂಬ ಈಡಾಗಿ ಕೂದಲು ದಟ್ಟವಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಸೊ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವ್ಲಾಗ್ನ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.